ಗಂಡನನ್ನ ಕಳೆದುಕೊಂಡು ಮಹಿಳೆ ಗಳೋ ಎಂದು ಕಣ್ಣೀರು ಹಾಕಿ ಸ್ಪೀಕರ್ ಯುಟಿ ಖಾದರ್ ಅವರ ಕಾಲಿಗೆ ಬಿದ್ದು ಗಂಡನ ಸಾವಿಗೆ ನ್ಯಾಯ ಕೊಡಿಸಿ ಎಂದು ಅಂಗಲಾಚಿ ಬೇಡಿಕೊಂಡ ಘಟನೆ ಬೀದರ್ ನಗರದಲ್ಲಿ ನಡೆದಿದೆ. ಸ್ಪೀಕರ್ ಯುಟಿ ಖಾದರ್ ಅವರು ಖಾಸಗಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಲು ಬೀದರ್ಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಹುಮ್ನಾಬಾದ ತಾಲೂಕಿನ ಸಕ್ಕರ್ಗಂಜ್ ಗ್ರಾಮದ ಮಹಿಳೆ ಅರ್ಚನಾ ಯುಟಿ ಖಾದರ್ ಅವರ ಕಾಲಿಗೆ ಬಿದ್ದು, ಗಂಡ ಸತ್ತು ಒಂಬತ್ತು ದಿನಗಳು ಕಳೆದಿವೆ, ಮೂರು ಚಿಕ್ಕ ಚಿಕ್ಕ ಮಕ್ಕಳಿವೆ, ಜೀವನ ನಡೆಸುವುದು ಕಷ್ಟ, ಅಂತಹದರಲ್ಲಿ ಪತಿಯ ಸಾವಿನ ಕಾರಣ ತಿಳಿದಿಲ್ಲ, ಕೊಲೆ ಮಾಡಿರುವ ಶಂಕೆ ಇರುವ ಕಾರಣ ದೂರು ಕೂಡ ನೀಡಿದ್ದೇವೆ, ಇಲ್ಲಿಯವರೆಗೂ ಪತಿಯ ಕೊಲೆಯ ಹಿಂದಿನ ಕಾರಣ ತಿಳಿದಿಲ್ಲ, ನಮಗೆ ನ್ಯಾಯ ಒದಗಿಸಿಕೊಡಿ ಎಂದು ಅಂಗಲಾಚಿ ಕೇಳಿಕೊಂಡಿದ್ದಾಳೆ. ನೊಂದ ಮಹಿಳೆಯ ಮನವಿಗೆ ಸ್ಪಂದಿಸಿ ಯುಟಿ ಖಾದರ್ ಅವರು ಸ್ಥಳದಲ್ಲಿಯೇ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ ಗುಂಟಿ ಅವರಿಗೆ ಕರೆ ಮಾಡಿ ವಿಷಯದ ಬಗ್ಗೆ ಮಾಹಿತಿ ಪಡೆದುಕೊಂಡು ಶೀಘ್ರದಲ್ಲಿ ಈ ಬಗ್ಗೆ ತನಿಖೆ ನಡೆಸಿ ನಾಲ್ಕೈದು ದಿವಸದಲ್ಲಿ ಕೊಲೆ ಮಾಡಿದವರ ಪತ್ತೆ ಹಚ್ಚುವುದಾಗಿ ತಿಳಿಸಿದ್ದಾರೆ ಎಂದು ಮಹಿಳೆಗೆ ಭರವಸೆ ವ್ಯಕ್ತಪಡಿಸಿದ್ದಾರೆ. ಒಂದು ವೇಳೆ ನಾಲ್ಕೈದು ದಿವಸದಲ್ಲಿಯೂ ಯಾವುದೇ ರೀತಿ ಬೆಳವಣಿಗೆ ಆಗದಿದ್ದಲ್ಲಿ ನನಗೆ ಕರೆ ಮಾಡಿ, ನಾನು ಖಂಡಿತ ಕ್ರಮ ಕೈಗೊಳ್ಳುತ್ತೇನೆ ಎಂದು ಮಹಿಳೆಗೆ ಸಮಾಧಾನ ಪಡಿಸಿದ್ದಾರೆ. ಈ ಕುರಿತಾಗಿ ಸಂತ್ರಸ್ತ ಮಹಿಳೆ ಅರ್ಚನಾ ಅವರು ಮಾತನಾಡಿ, ಏಪ್ರಿಲ್ ಇಪ್ಪತ್ತ್ ಮೂರರ ರಾತ್ರಿ ಹತ್ತು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆ ಮಧ್ಯದಲ್ಲಿ ನನ್ನ ಪತಿಯವರು ಹತ್ಯೆಯಾದ ರೀತಿಯಲ್ಲಿ ಶವ ಕಂಡು ಬಂದಿರುತ್ತದೆ. ಈ ಕುರಿತಾಗಿ ಈಗಾಗಲೇ ಹಳ್ಳಿಖೇಡ್ ಬಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದೇವೆ. ಆದರೆ ಇಲ್ಲಿಯವರೆಗೆ ಕೊಲೆಗೈದ ತಪ್ಪಿತಸ್ಥರ ಪತ್ತೆ ಆಗಿಲ್ಲ. ನನ್ನ ಪತಿಯ ಶವ ನೋಡಿದಾಗ ಅದು ಕೊಲೆ ಮಾಡಿರುವುದು ಕಂಡು ಬಂದಿದೆ. ಇಲ್ಲಿಯವರೆಗೆ ಕೊಲೆ ಮಾಡಿದ ಆರೋಪಿಗಳನ್ನ ಪತ್ತೆ ಮಾಡಿರುವುದಿಲ್ಲ. ಇದರಿಂದ ನಮಗೆ ತುಂಬಾ ಭಯ ಆಗ್ತಾ ಇದೆ. ಹಂಗಾಗಿ ದಯಾಳುಗಳಾದ ಪೊಲೀಸ್ ಇಲಾಖೆಯವರು ಕೂಡಲೇ ನನ್ನ ಪತಿಯವರ ಕೊಲೆಗೈದ ಆರೋಪಿಗಳನ್ನ ಮತ್ತು ತಪ್ಪಿತಸ್ಥರನ್ನ ಕೂಡಲೇ ಬಂಧಿಸುವುದಾಗಿ, ಸಂಶಯ ಇರುವವರ ವಿರುದ್ಧ ಹೆಚ್ಚಿನ ತನಿಖೆ ನಡೆಸಿ ತಪ್ಪಿತಸ್ಥರ ಮೇಲೆ ಸೂಕ್ತವಾದ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಹಾಗೂ ನನ್ನ ಪತಿಯ ಸಾವಿಗೆ ನ್ಯಾಯ ಒದಗಿಸಿಕೊಡಬೇಕು ಎಂದು ಸಂತ್ರಸ್ತೆ ಅರ್ಚನಾ ಅವರು ಮಾತನಾಡಿ ಮನವಿ ಮಾಡಿದ್ದಾರೆ. ಈ ವೇಳೆ ಸಾವಿಗೀಡಾದ ಕೊಲೆಗೀಡಾದ ಸಿದ್ದರೂಢ ಅವರ ಅಕ್ಕ ಅವರು ಕೂಡ ಮಾತನಾಡಿ ತಮ್ಮ ಅಳಲು ತೋಡಿಕೊಂಡಿದ್ದಾರೆ.
ಏನಪ್ಪ ನಮಸ್ಕಾರ. ಏ ಏನಪ್ಪ, ಆಯ್ತಪ್ಪ.
ನನ್ ಗಂಡ ಕೊಲೆ ಆಗೈತಿ ಸರ್.
ಛೇ, ಆಯ್ತಾಕ ಕಡೆ.
ಸರ್, ಎಂಟು ದಿವಸ ಆಯ್ತು, ಅವ್ರದ್ದು ಪತ್ತೆ ಇಲ್ಲ, ಏನಿಲ್ಲ ಸರ್.
ಯಾರು?
ನಮ್ ತಮ್ಮನ ಗಂಡ್ರಿ.
ಏನಾಯ್ತು? ಏ, ಅವ್ರು ಏನ್ ಕೆಲಸ ಮಾಡ್ತಿದಾರಕ್ಕ?
ಅವ್ರು ಹೊಲ್ದಾಗ ಕೆಲಸ ಮಾಡ್ತೀರಿ.
ಆಯ್ತು, ಯಾರು ಇದು ಮಾಡಿದ್ರು?
ಯಾರ್ ಮಾಡ್ಯಾರ ಅಂತ ಗೊತ್ತಿಲ್ರಿ ಸರ್.
ಅಲ್ಲ, ಬಾಡಿ ಸಿಕ್ಕಿದೆ?
ಬಾಡಿ ಸಿಕ್ಕಿದೆ ಸರ್.
ನಾ ಪತ್ತೆ ಹಚ್ಚಲಿಲ್ಲ.
ಇವತ್
ಎಷ್ಟು ದಿವಸ ಆಯ್ತು?
ಎಂಟು ದಿವಸ.
ಯಾರು ಪತ್ತೆ ಹಚ್ಚಲಿಲ್ಲ?
ಇಲ್ಲ ಸರ್, ಪೊಲೀಸರು ಹೇಳ್ತೇನೆ ನಾಳೆ ಹೇಳ್ತೇನೆ ಸರ್, ಇನ್ನ ಹೇಳಲ್ರಿ.
ಇಪ್ಪತ್ ಇಪ್ಪತ್ಮೂರು ತಾರೀಕು ಆಗಿದೆ ಸರ್ ಅದು.
ಮೂರ್ ಮೂರ್ ಸಣ್ಣ ಮಕ್ಕಳಾರ ಹುಡುಗಿನೇ ಕೊಯ್ದು ಬೀಜಕ್ಯಾರಿ sir.
S P number ಇದೆ? ಎಸ್ ಪಿ ಎಸ್ ಪಿ number ನೀವು ಇನ್ಸ್ಪೆಕ್ಟರ್
ಇನ್ನ ನಮಗ್ ಭಯ ಅದ ಸರ್, ಮನ್ಯಾಗ ಇರ್ಲಕ್ ಆಗಲ್ಲ ನಮಗ.
ಏನ್ ನ್ಯಾಯ ಸಿಗ್ಬೇಕ್ರಿ ಸರ್? ನಮ್ ಗಂಡ ಮನೇನೆ ಹೋಗಿದ್ಮೇಲೆ ಮಕ್ಕಳು ಸಣ್ಣ ಸರ್.
ಸರ್, ಬಡವರಿಗೆ ನ್ಯಾಯ ಬೇಕಲ್ಲ ರೀ.
ಸಿಗ್ತಾ, don't worry.
Sir, ಇವ್ರಿಗೂ ಭಯ ಇದೆ ಸರ್, ನಿಮ್ಮ ಮನೆ ಸುತ್ತಾನೆ ಯಾರೋ ಓಡಾಡ್ತಾ ಇದ್ದಾರೆ.
ಅಲ್ಲ, ಏನು ಅವ್ರು ಕೋಪ ಉಂಟ ಏನಿದೆ?
ಏನು ಗೊತ್ತಾಗ್ತಿಲ್ಲ ಸರ್, ಏನೂ ಗೊತ್ತೇ ಆಗಿಲ್ಲ ಸರ್.
ಏನು ಗೊತ್ತಿಲ್ರಿ ಸರ್.
ನಿಮ್ಗೆ ಯಾಕೆ ಭಯ ಅವರಿಗೆ?
ನನ್ ಗಂಡ ಮಾಡ ಗಂಡಿಗೆ ಮಣ್ಣಾಗಿಟ್ ಬಂದೇರಿ ಸರ್, ಮನ್ನ ಮಂದವ್ರಿಗೆ ಬಿಡ್ತಾರ್ರಿ.
ನಿಮ್ಗೆ ಯಾರ ಮೇಲೆ ಸಂಶಯ ಇದೆಯಾ?
ನಮ್ಮ ಮೇಲೆ ಯಾರ ಮೇಲೆ ಸಂಶಯ ಇಲ್ಲ ಸರ್.
ಸರ್, ಅದು ತನಿಖೆ ಮಾಡಕ್ ಬೇಕಲ್ಲ ರೀ ಸರ್, ನ್ಯಾಯ ಕೊಡಿಸ್ಬೇಕಲ್ಲ ಪೊಲೀಸರು.
ನ್ಯಾಯ ಕೊಡ್ತ ಅಂತ ಹೇಳ್ಯಾರಿ ಸರ್. ಅದ್ರ ಇನ್ನ ಇವತ್ತಿಗೆ ಎಸ್ ಪಿ ಸರ್ ಐತಿ ಯಾರು.
ಒಂದು ಒಂದ್ ನಿಮಿಷ. ಹಲೋ, ಗುಡ್ ಮಾರ್ನಿಂಗ್. ಒಂದು ಮಿನಿಟ್. ದಿವಂಗತ ಸಿದ್ಧ ರೋಡ್ ಅಂತೇಳಿ, ಸರ್ಕಾರಗಂಜ ವಾಡಿ, Humnabad. I think he was murdered last eight days back. ಅದು ಏನು ಐಡೆಂಟಿಫೈ ಆಗಲಿಲ್ಲ. Okay okay Yes, yes. What the team has been done for that? ಅಚ್ಚಾ ಅಚ್ಚಾ Okay. So, yeah, yeah, yeah. Uh, how many days? Four days, no? Yeah, yeah. Meantime, you can call the family and have a talk with them, give confidence. Local station, they can go to the house and give confidence. Don't worry, we'll find out within two days. That, yes, yes. ಈಗ ಅದಕ್ಕೆ ಮೂರು ಟೀಮ್ ಮಾಡಿದಾರಂತೆ. ಒಂದು ಅಂದಾಜಿಗೆ ಬಂದಿದ್ದಾರೆ. ನಾಲ್ಕೈದು ದಿವಸದಲ್ಲಿ ಆಗ್ತದೆ. ಒಂದು ವಾರದೊಳಗೆ ನಾವು ಕಂಪ್ಲೀಟ್ ಆಗಿ ಮಾಡ್ತಾರೆ. ಆಗದೆ ನನಗೆ ಫೋನ್ ಮಾಡಿ
ಸರ್ ಇನ್ನ ಎರಡು ವರ್ಷ.
ಆಯ್ತು, ಗೊತ್ತಾಗ್ತಮ್ಮ, ನೋಡಮ್ಮ, ಆಯ್ತಾ?
ಸರ್, ಬಡವರಿಗೆ ನ್ಯಾಯ ಬೇಕಲ್ಲ ರೀ ಸರ್.
ಆಯ್ತು ಆಯ್ತು, ಕೊಡ್ತಾರೆ ಸರ್ ಸಾಹೇಬ್ರ.
ನ್ಯಾಯ ದೊರಕಿಸ್ಬೇಕಲ್ಲ ಸರ್ ಎಲ್ಲರಾಗಿ.
ಆಯ್ತು, ನನಗೆ ನೆನಪು ಮಾಡಿ. ನನಗೆ ನೆನಪು ಮಾಡಿ. ಫೋನ್ ನಂಬರ್ ತೆಕ್ಕೊಳ್ಳಿ. ಒಂದು ವಾರದ ಆಗದಿದ್ರೆ ನನಗೆ ಕಾಲ್ ಕೊಡಿ, ನಾನು ಮಾತಾಡ್ತೇನೆ. Don't worry, ಆಯ್ತಮ್ಮ?
ಬೇಕು ಸರ್, ನ್ಯಾಯ ಬೇಕು
ಆಯ್ತು.
ಆಯ್ತು ಆಯ್ತು ಆಯ್ತು.
ಅದು ಯಾರು ಮಾಡಿದ್ರು, ಯಾಕೆ ಮಾಡಿದ್ರು, ಅದು ಬೇಕು ನೋಡ್ರಿ ಸರ್ ನಮಗ್.
ಆಯ್ತಮ್ಮ, ಕರೆಕ್ಟ್ ಕರೆಕ್ಟ್, ನಿಮ್ಗೆ ತೊಂದರೆ ಕರೆಕ್ಟ್.
ಹಾ, ಎಷ್ಟು ಪೊಲೀಸರಿಗೆ ಹಿಡ್ಕೊಳತ್ತೀವಿ ಕಾಲ್ ಖರೆ, ಎಷ್ಟು ಎಂಟು ದಿವಸ ಆಯ್ತು, ಇನ್ನ ಒಂದ್ ನಮಗ್
ಆಯ್ತು, ಈಗ ಇವಾಗ ನಿಮ್ಮ ನಂಬರ್ ನೋಡಿ ಈಗ. ಮಾತಾಡಿ, ಒಂದು ವಾರ ಟೈಮ್ ಕೇಳಿ ಅಮ್ಮ, ಅಲ್ವಾ?
ನ್ಯಾಯ ಬೇಕು ಸರ್ ನಮ್ಗ.
ಆಯ್ತಾ?
ಇವತ್ತಿಗೆ ಒಂಬತ್ತು ದಿವಸ ಆಯ್ತು, ಇನ್ನ ನಮಗೂ ಯಾರು ಏನು ಸುಳಿವು ಕೊಟ್ಲೇನಿಲ್ಲ. ನನ್ ಗಂಡಿಗೆ ಕೊಲೆಕ್ಯಾರ ಅಂದ್ರೆ ನಮ್ಗೆ ನಿಕ್ತಾರ ಅವರು. ಎಲ್ಲರೂ ಪೊಲೀಸರಿಗೆ ಕೇಳತ್ತಿದ್ದೆ, ಇವತ್ತು ಕೊಡ್ತೇನೆ, ನ್ಯಾಯ ಕೊಡ್ತೇನೆ ಅಂತಾರತ್ತಾರ. ಇವ ಯಾವತ್ತಿಗೂ ಇನ್ನ ನ್ಯಾಯ ಕೊಟ್ಟಿಲ್ಲ ನಮ್ಗೆ. ನ್ಯಾಯ ಕೊಡ್ತಾರ ಕೊಡಲ್ಲರು? ಎಂದ್ ಕೊಡ್ಬೇಕು ಇನ್ನ ನ್ಯಾಯ? ಇವತ್ತಿಗೆ ಒಂಬತ್ತು ದಿನ ಆಯ್ತು, ಇನ್ನ ಹೆಂಗ್ ನ್ಯಾಯ ಕೊಡ್ತಾರ? ನಮ್ ಸಣ್ಣ ಸಣ್ಣ ಮಕ್ಕಳರ.
ಎಷ್ಟ್ ದಿವಸ ಐತ್ರಿ ಆಗಿ?
ಇವತ್ತಿಗೆ ಒಂಬತ್ತು ದಿವಸ ಆಯ್ತ್ರಿ.
ಬೆಳಿಗ್ಗೆ ಮಾ ಭೇಟಿ ಮಾತಾಡ್ ಹೋಗ್ಯಾರ್ರಿ? ಯಾವಾಗ ಆಗ್ಯದ್ರಿ ಅದು?
ರಾತ್ ರಾತ್ರಿ ಒಂಬತ್ತುವರೆಗೆ ಮಾತಾಡೇ ಹೋಗ್ಯಾರ್ರಿ.
ಹಾ ಹಾ ಅಂದ್ರೆ ಮುಂಜಾ ಬೆಳಿಗ್ಗೆ ಇದ್ದರಿ ಮನೆಯಲ್ಲಿ?
ಹಾ.
ಹೇಳಿ ಹೋಗ್ಯಾರ್ರಿ, ಕೆಲ್ಸಕ್ಕೆ ಹೋಯ್ತೆ ಅಂತ ಹೋಗ್ಯಾರ್ರಿ?
ಇಲ್ಲ ರೀ, ಆಳ್ ಮನ್ಷ್ಯಾಗ ಊಟ ತಕೊಂಡ್ ಹೋಗ್ಯಾರ್ರಿ.
ಏನ್ ಕೆಲಸ ಮಾಡ್ತೀರಿ?
ಹೊಲ್ದಾಗ ಕೆಲ್ಸ ಮಾಡ್ತೀರ್ರಿ.
ಎಷ್ಟ್ ಮಕ್ಳು, ಎಷ್ಟ್ ಜನ ಮಕ್ಳು?
ಇಬ್ಬರ್ ಹೆಣ್ಮಕ್ಳು ಅರ ರೀ, ಒಬ್ಬ ಹುಡುಗನ ರೀ.
ಏನ್ ಹೇಳ್ಯಾರಿ ಪೊಲೀಸರು ಅಲ್ಲಿನವ್ರೆಲ್ಲ ಬಂದಾಗ?
ನ್ಯಾಯ ಕೊಡ್ತಾ ಅಲ್ಲತ್ತಾರ್ರಿ. ನ್ಯಾಯ ಇನ್ನ ಎಂದ್ ಕೊಡ್ತಾರ್ರಿ? ಇವತ್ ಒಂಬತ್ ದಿವ್ಸ ಆಯ್ತು, ಇನ್ನ ಎಂದ್ ನ್ಯಾಯ ಕೊಡ್ತಾರ?
ಆರೋಪಿಗಳು ಇನ್ನ ಸಿಕ್ಕಿಲ್ಲ?
ಇನ್ನ ಸಿಕ್ಕಿಲ್ಲಲ್ಲತ್ತಾರ್ರಿ.
ಈ ಬಂದಾರಲ್ಲ ರೀ, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಯುಟಿ ಖಾದರ್ ಅವ್ರು ಬಂದಾರಲ್ಲ, ಅವ್ರಿಗೆ ಏನ್ ಹೇಳಿದ್ರಿ?
ಹೇಳ್ದೇವಿಲ್ಲ ರೀ, ನ್ಯಾಯ ಕೊಡ್ರಿ, ನಮಗೆ ನ್ಯಾಯ ಬೇಕ್ರಿ ಅಂತ ಹೇಳ್ದೇವ್ರಿ. ಹ್ಞೂ ಅಂತ ಅಂದ್ರಿ. ಇನ್ನ
ನಿಮ್ಮ ಹೆಸರೇನು?
ನನ್ನ ಹೆಸರು ಅರ್ಚನಾ ಅದ ರೀ.
ಕೊಲೆಯಾದ ವ್ಯಕ್ತಿ ನಮ್ಮ ನನ್ನ ತಮ್ಮ. ಇವತ್ತಿಗೆ ಒಂಬತ್ತು ದಿವಸ ಆಯಿತು. ತನಿಖೆ ಮಾಡ್ಲತ್ತಿದೆ ಅಂತ ಹೇಳ್ತಾರ ಪೊಲೀಸರು. ಅವತ್ತು S P sir, D S P sir, C P I sir ಎಲ್ಲ ಬ ಸ್ಥಳಕ್ಕೆ ಬಂದಾರ, ಪರಿಶೀಲನೆ ಮಾಡ್ಯಾರ, ನ್ಯಾಯ ಕೊಡ್ತೀನಿ ಅಂದಾರ. ಇವತ್ತಿಗೆ ಒಂಬತ್ತು ದಿವಸ ಆದ್ರೂ ಇನ್ನೂ ಏನೂ ಪತ್ತೆ ಹಚ್ಚಿಲ್ಲ, ನಮಗೆ ಕ್ಲೂ ಕೊಟ್ಟಿಲ್ಲ. ನಮಗೆ ನ್ಯಾಯ ಒದಗಿಸಿ ಕೊಡ್ಬೇಕು. ಯಾರು ಮಾಡಿದ್ರು, ಯಾಕೆ ಮಾಡಿದ್ರು? ಇವತ್ತು ಅವ್ನಿಗೆ ಬಿಟ್ಟಾರ ಅಂದ್ಮೇಲೆ ಈಗ ನಾಳೆಗೆ ಅವ್ರ ಮಕ್ಕಳರ, ಅವ್ರರ, ನಮ್ಮ ತಾಯಿಯರರ ಊರಾಗ ಇರ್ತಾರೆ. ಬಟ್ ಅವು ಊರಾಗ ಯಾರ ಜೊತೆನೂ ದುಶ್ಮನಿ ಇಲ್ಲ, ನಮಗೆ ಅಂಥ ಸಂಶಯ ಇಲ್ಲ. ತನಿಖೆ ಮಾಡಿ ಪತ್ತೆ ಹಚ್ಚಿ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು. ನಮ್ಮ ತಮ್ಮನ ಜೀವ ಆತ್ಮಕ್ಕೂ ಶಾಂತಿ, ನಮಗೂ ಶಾಂತಿ. ಯಾಕೆ ನೀವು ನ್ಯಾಯ ಬಡವ್ರದವ್ರಿಗೆ ಒಂದು, ಶ್ರೀಮಂತರಿಗೆ ಒಂದು ಇರ್ತದ. ಈಗ ಯು ಟಿ ಸಾದ ಖಾದರ್ ಸರಿಗೆ ಹೇಳಿದ್ರೆ ಆಯ್ತಮ್ಮ ನ್ಯಾಯ ಒದಗಿಸ್ಕೊಡ್ತೀವಿ ಅಂತಂದಾರ. ಶ್ರೀಮಂತರಿದ್ರೆ ಅದೇ ಎರಡು ದಿನದಾಗ ಹಿಡಿತೀರಿಲ್ಲ. ಬಡವ್ರಿಗೆ ಒಂದು, ಶ್ರೀಮಂತರಿಗೆ ಒಂದು ನ್ಯಾಯ ಇರ್ತದ. ಪತ್ತೆ ಹಚ್ಚಿ ನಮಗೆ ತನಿಖೆ ಮಾಡಿ ಆರೋಪಿ ಕೂಡಲೇ ಬಂಧಿಸಿ ನೀವು ಕಠಿಣ ಕ್ರಮ, ಕಠಿಣ ಶಿಕ್ಷೆ ಒದಗಿಸ್ಬೇಕಂತ ನನ್ನ ವಿನಂತಿ.
ಜಿಲ್ಲೆಯ ಹುಮನಾಬಾದ್ ತಾಲೂಕಿನ ಸಕ್ರಂಜವಾಡಿ ಗ್ರಾಮದಲ್ಲಿ ದಿನಾಂಕ ಇಪ್ಪತ್ತ್ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ರಾತ್ರಿ ಹತ್ತು ಗಂಟೆಗೆ ಸಕ್ರಂಜವಾಡಿ ಗ್ರಾಮದಲ್ಲಿ ಸಿದ್ದಾರೋಡ್ ಎಂಬ ಒಂದು ವ್ಯಕ್ತಿಯ ಕೊಲೆ ಆಗಿರ್ತದೆ, ಮರ್ಡರ್ ಮಾಡಿರ್ತಾರೆ. ಅದಕ್ಕೇನದಕ್ಕೆಂದ್ರೆ ರಾತ್ರಿಗೆ ಹನ್ನೊಂದು ಗಂಟೆ ಮಧ್ಯದಲ್ಲಿ ಸಕ್ಕರಂಜವಾಡಿಗೆ ಡಿ ಎಸ್ ಪಿ ಅವರು, ಸಿ ಪಿ ಅವರು, ಎಸ್ ಪಿ ಸಾಹೇಬರು ಎಲ್ಲರೂ ಬಂದು ಇಡೀ ರಾತ್ರಿ ಏನದಂದ್ರೆ ಸಕ್ರಂಜವಾಡಿಯಲ್ಲಿ ತಪಾಸಣೆ ಮಾಡಿರ್ತಾರೆ. ಆದರೂ ಇವತ್ತಿಗೆ ಏಳೆಂಟು ದಿವಸ ಆಗ್ತು, ಆ ಅಪರಾಧಿಗಳನ್ನು ಆ ಕೊಲೆ ಮಾಡಿದಂಥ ಅವರ ಧರ್ಮಪತ್ನಿಯವರಿಗೆ ಅರ್ಚನಾ ಗಂಡ ಸಿದ್ದಾರೂಢ ಅಂಬರಿಗೆ ಇನ್ನೂ ತನಕ ನ್ಯಾಯ ಸಿಕ್ಕಿಲ್ಲ. ಅದಕ್ಕೆ ನನ್ನೊಂದು ಮನವಿ ಇದೆ. ಏನದಕ್ಕೆಂದ್ರೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯವರಿಗೆ, ಮಂತ್ರಿ ಸಾಹೇಬರಿಗೆ, ಶಾಸಕರಿಗೆ ಮತ್ತು ನಮ್ಮ ಇವರು ಸಭಾಧ್ಯಕ್ಷರು ಬಂದಿರೋ ಈಗ ಅವರಿಗೂ ಕೂಡ ಒಂದು ಮೆಮೊರಂಡಮ್ ಕೊಟ್ಟಿದ್ದೇವೆ. ಅವ್ರಿಗೆ ಏನದಕ್ಕೆ ಅಂದ್ರೆ ಆದಷ್ಟು ಬೇಗ ನ್ಯಾಯ ಒದಗಿಸ್ಕೊಡ್ಬೇಕು. ಆ ಅಪರಾಧಿಗಳನ್ನು ಹಿಡಿದು ಕಠಿಣ ಕಠಿಣ ಶಿಕ್ಷೆ ಕೊಡಬೇಕು. ಯಾಕಂದ್ರೆ ಯಾವಾಗ ಒಂದು ಗಂಡಸು ಮನುಷ್ಯಗೆ ಏನದಕ್ಕೆ ಈ ಥರ ಕೊಲೆ ಮಾಡಿದಾರೆ ಅಂತಂದ್ರೆ ಅವ್ರು ಹೇಳ್ತಾ ಇದ್ದಾರೆ, ನಮ್ಗೆ ಏನಾದ್ರು ಭಯ ಉಂಟಾಗ್ತಾ ಇದೆ, ನಮಗೆ ಅಂಜಿಕೆ ಇದೆ. ಅದಕ್ಕೆ ಏನದಕ್ಕೆ ಅಂದ್ರೆ ಕೈ ಮುರಿದು ಕೇಳ್ಕೊತೀನಿ, ಎಲ್ಲ ಪೊಲೀಸ್ ಅಧಿಕಾರಿಗಳನ್ನು ಏನದಕ್ಕೆ ಅಂದ್ರೆ ಆ ಅಪರಾಧಿಗಳಿಗೆ ಹಿಡಿದು ಕೊಟ್ಟು ಕಠಿಣ ಕಠಿಣ ಶಿಕ್ಷೆ ಕೊಟ್ಟು ಆ ಅರ್ಚನಾ ಅಂಬೋರಿಗೆ ಏನದಕ್ಕೆ ಅವ್ರ ಧರ್ಮಪತ್ನಿಯವರಿಗೆ ನ್ಯಾಯ ಒದಗಿಸಿ ಕೊಡಬೇಕೆಂದು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ.